ಹಾಯ್, ನಮಸ್ಕಾರ. Welcome to Kavya Somlita channel. ಇದು ರೀಸೆಂಟಾಗಿ ನಡೆದಿರೋ ಟ್ರೈನಿಂಗ್ ಗ್ಲಿಮ್ಸಸ್ನ ಆ್ಯಡ್ ಮಾಡ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತೀನಿ. ಮೊದಲಿಗೆ ಬಂದು ಚಾಫ್ ಕಟರ್ ಯಾರಾದರೂ ಸೇಲ್ ಮಾಡೋ ಉದ್ದೇಶ ಇದ್ದರೆ ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಆಲ್ರೆಡಿ 2ರಿಂದ 3 ಚಾಫ್ ಕಟರ್ ಸಿಕ್ಕಿದೆ, ಎಲ್ಲರಿಗೂ ಗ್ರೋ ಮಾಡೋರಿಗೆಲ್ಲ ಕೊಟ್ಟಿದ್ದೀನಿ. ಇವಾಗ ಬಂದು ಇನ್ನೊಬ್ಬರಿಗೆ ಚಾಫ್ ಕಟರ್ ರಿಕ್ವೈರ್ಮೆಂಟ್ ಇದೆ. ಸೊ ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಯಾರಾದರೂ ಚಾಫ್ ಕಟ್ರು ಈ ಥರ ಡ್ರೈ ಹುಲ್ಲನ್ನ ಕಟ್ ಮಾಡೋ ಅಂಥ ಮಷಿನ್ ಯಾರ ಹತ್ರ ಆದರೂ ಇದ್ದರೆ ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅದ್ರ ಜೊತೆಗೆ ಸಕಲೇಶ್ಪುರದಿಂದ ಒಂದು ಲೇಡಿ ಕಾಲ್ ಮಾಡಿದರು. ಅವರು ಮಶ್ರೂಮ್ನ ಸೇಲ್ ಮಾಡ್ತಾಯಿದ್ದಾರೆ, ಆಯಿಸ್ಟರ್ ಮಶ್ರೂಮ್ನ. ಗ್ರೋವರ್ ಒಬ್ಬರು ಕೊಡ್ತಾ ಇದ್ದಾರೆ, ಬಟ್ ಅವರು ಸ್ಯಾಟಿಸ್ಫೈ ಇಲ್ಲ, ಇನ್ನೂ ಜಾಸ್ತಿ ಬೇಕಿದೆ, ಅವ್ರಿಗೆ ರಿಕ್ವೈರ್ಮೆಂಟ್ ಇದೆ. ಸೊ ಯಾರಿಗಾದರೂ ಸಕಲೇಶ್ಪುರ, ಮೈಸೂರು, ಹಾಸನ ಹತ್ರ ಬರುತ್ತೆ ಇದು. ಯಾರಿಗಾದರೂ ಕೊಡೋ ಉದ್ದೇಶ ಇದ್ದರೆ ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅದೇ ರೀತಿ ಚಿತ್ರದುರ್ಗದಲ್ಲಿ ಇವಾಗವರೆಗೂ ಯಾವುದೂ ಡಿಸ್ಟ್ರಿಬ್ಯೂಟರ್ ಕಾಂಟ್ಯಾಕ್ಟ್ ಇರಲಿಲ್ಲ ನನಗೆ. ಇವಾಗ ಒಬ್ಬರು ಭಾರತಿ ಅಂತ ಒಂದು ಲೇಡಿ ಕಾಂಟ್ಯಾಕ್ಟ್ ಮಾಡಿದರು, ಅವ್ರಿಗೂ ಸಹ ಮಶ್ರೂಮ್ ರಿಕ್ವೈರ್ಮೆಂಟ್ ಇದೆ. ಹಿರಿಯೂರಲ್ಲಿರೋ ಶಶಿಕುಮಾರ್ ಅನ್ನೋರು ಒಬ್ಬರು ನಂಬರ್ ಕೊಟ್ಟಿದ್ದೆ, ಅವ್ರದ್ದು ಅದೇ ಅವ್ರು ಸರಿಯಾಗಿ ಇವಾಗ ಮಶ್ರೂಮ್ ಕಲ್ಟಿವೇಷನ್ ಸಿಗ್ತಾ ಇಲ್ಲ, ಅವ್ರಿಗೆ ಮಶ್ರೂಮ್ ಕೊಡ್ತಾ ಇಲ್ಲ ಅಂದ್ಬಿಟ್ಟು ಮತ್ತೆ ಕಾಲ್ ಮಾಡಿದರು ಅವರು. ಮಾಡೇ 15 ದಿನ ಆಗಿದೆ, ಇವಾಗ ಇನ್ಫಾರ್ಮ್ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದು ಅಣಬೆ ಬೀಜ ಪ್ಯಾಕ್ ಮಾಡೋ ವೀಡಿಯೋನ ಅಟ್ಯಾಚ್ ಮಾಡಿದ್ದೀನಿ. ಏನಕ್ಕಪ್ಪ ಅಂದರೆ ತುಂಬ ಜನ ಇವಾಗ ಅಂದರೆ ಎಷ್ಟೊಂದು ಜನ ಆನ್ಲೈನಲ್ಲಿ ಕೊಟ್ಟು ಮೋಸ ಹೋಗ್ತಾ ಇದ್ದಾರಂತೆ. ಸೊ ಕಾಲ್ ಮಾಡಿದವರೆಲ್ಲ ಸ್ವಲ್ಪ ಅನುಮಾನ ಪಡ್ತಾ ಇದ್ದಾರೆ, ನಾನು ಕೊಡ್ತೀನಾ ಇಲ್ವಾ ಅನ್ನೋದೆಲ್ಲ. ಸೊ ಅದಕ್ಕೆ ನಾನಿಲ್ಲಿ ಮತ್ತೆ ಒಂದು ಕೊರಿಯರ್ ಪ್ಯಾಕ್ ಮಾಡ್ತಾ ಇರೋದೊಂದು ವಿಡಿಯೋ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಹೊಸಕೋಟೆಯಲ್ಲಿ ಇವಾಗ ನಾನು ಟ್ರೈನಿಂಗ್ ಎಲ್ಲ ಕೊಡ್ತಾಯಿದ್ದೀನಿ. ನಮ್ಮ ಫಾರ್ಮ್ ನೋಡಿದ್ದೀರಲ್ಲ, ಆ ಫಾರ್ಮಲ್ಲಿ ಇವಾಗ 18 kg mushroom ಇವಾಗ ಸದ್ಯಕ್ಕೆ ಬರ್ತಾಯಿದೆ. 18 kg mushroom ಅಲ್ಲಿ ನಾವು ಮತ್ತು 30 kg ಅಷ್ಟು ಬೇರೆ ಗ್ರೋವರ್ ಕಡೆಯಿಂದ ಬರ್ತಾಯಿದೆ. ಸೊ ಆಲ್ಮೋಸ್ಟ್ 48-50 kg ಅಂದರೆ ತುಂಬ ಜಾಸ್ತಿ ಬರೋದು. ಇವಾಗ ಸಮ್ಮರ್ ಸ್ಟಾರ್ಟ್ ಆಗಿದೆಯಲ್ಲ, ಸೊ 30 kg ಇದಾಗಿದೆ. ಮೊದಲೆಲ್ಲ 60ವರೆಗೂ ಕೊಡೋರು ಬೇರೆಯವರು, ನಮ್ಮದು ಜಾಸ್ತಿ ಇತ್ತು. ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಮಶ್ರೂಮು ಸಿಗೋದು ಕ್ವಾಂಟಿಟಿ ವೈಸು. ಅದರಲ್ಲಿ ಬಂದು ನಾವು ಡಿಫ್ರೆಂಟ್ ಡಿಸ್ಟ್ರಿಬ್ಯೂಟರ್ಸ್ಗೆ ಮತ್ತು ಮಾಲ್ಸ್, ನಿಯರೆಸ್ಟ್ ಮಾಲ್ಗೆ 5 kg ಅಷ್ಟೇ ಹೋಗ್ತಾಯಿದೆ. 10 kg ಅಷ್ಟು KR ಪುರಂಗೆ ಮತ್ತು 15 kg ಅಷ್ಟು ಅಲ್ಲೇ ಹೊಸಕೋಟೆಯಲ್ಲಿ ಒಬ್ಬ ಡಿಸ್ಟ್ರಿಬ್ಯೂಟರ್ ತೊಗೊತಾ ಇದ್ದಾರೆ. ರಿಮೈನಿಂಗ್ 10 kg ಬಂದು ಯಲಹಂಕದಿಂದ ವಾರಕ್ಕೆ 3 ದಿನ ಬೇಕಿದೆ ಮಶ್ರೂಮ್ ಅಂತ ಕೇಳಿದರು. ಸೊ ಅದು ಇವತ್ತು ಫಸ್ಟ್ ಡೇ ನಮ್ಮ ಫಾರ್ಮಿಂದ ಹೋಗಿದೆ. ಟೋಟಲ್ ನಾವು ಇವತ್ತು ಏನೇನು ಗ್ರೋ ಮಾಡಿದ್ವೋ ಎಲ್ಲ ಹೋಗಿದೆ. ಬಟ್ 5 ಪ್ಯಾಕೆಟ್ ಏನೋ ಸ್ವಲ್ಪ ರಿಜೆಕ್ಟ್ ಮಾಡಿ ಹೋಗಿದ್ದಾರೆ ಡಿಸ್ಟ್ರಿಬ್ಯೂಟರ್ ಅಂತ ಲಾಸ್ಟ್ ಮಿನಿಟಲ್ಲಿ. ಇಲ್ಲಾಂದಿದ್ರೆ ಅದನ್ನು ಸೇಲ್ ಆಗಿಬಿಟ್ಟಿರೋದು. ಮತ್ತು ನನಗೆ ಚಿಕ್ಕ ಚಿಕ್ಕ ಗ್ರೋವರ್ಸು ಮನೆ ಹತ್ರ ತಂದು ಕೊಡ್ತಾರೆ, 2ರಿಂದ 3 kg, 4 kg ಹಂಗೆ. ನಾನು ಮನೇಲಿ ಬಾಲ್ಕನಿ ಹತ್ರ ಬಾಲ್ಕನಿಲಿ ಮಾಡ್ತಾಯಿದ್ನಲ್ಲ, ಅದು ಬಂದು ಒಂದು 15 ಡೇಸಿಂದ ಸ್ಟಾಪ್ ಮಾಡಿದ್ದೆ. ಇವಾಗ ಮತ್ತೆ ರೀಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಫುಲ್ಲು ಬೆಡ್ಡಿಂಗ್ ಎಲ್ಲ ಏನೂ ಮಾಡಿಲ್ಲ, ಕ್ಲೀನಿಂಗ್ ಎಲ್ಲ ಆಗಿದೆ. ಮತ್ತು ಇವಾಗ ಸ್ಟಾರ್ಟ್ ಮಾಡಬೇಕು. ನಾನು ಈ ಸಲ ಏನೋ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಇದ್ದೀನಿ. ಅದನ್ನೆಲ್ಲ ಮುಂದಿನ ವೀಡಿಯೋಗಳಲ್ಲಿ ಶಾರ್ಟ್ಸಲ್ಲೆಲ್ಲ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಇನ್ಮೇಲಿಂದ.
ರೀಸೆಂಟಾಗಿ ಟ್ರೈನಿಂಗ್ ಬಂದಿರೋರೊಬ್ಬರು ಕೇಳಿದ್ರು, ಮೇಡಮ್ ಯೂಟ್ಯೂಬ್ ಸ್ಟಾಪ್ ಮಾಡಿಬಿಟ್ಟಿದ್ದೀರಾ ಅಂತ. ಆವಾಗ ಸ್ವಲ್ಪ ಒಂಥರ ಆಯಿತು, ವೀಡಿಯೋಸ್ ತುಂಬ ಕಡಿಮೆ ಆಗ್ತಾಯಿದ್ದೀನಿ ಅನ್ನಿಸ್ತು. ಇಲ್ಲಿ ಬಂದು ಇದೆಲ್ಲ ಆದಮೇಲೆ ಫ್ಲೋರಿಡಾ ವೆರೈಟಿ ಕೇಳಿದವ್ರಿಗೆ, ಯಾಕೆಂದರೆ ನಾನು ಫ್ಲೋರಿಡಾ ವೆರೈಟಿ ಬೆಳೆಯಲ್ಲ, ಯಾರು ಸ್ಪೆಷಲಾಗಿ ರಿಕ್ವೆಸ್ಟ್ ಮಾಡಿ ಮೊದಲೇ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿರ್ತಾರೋ ಅವ್ರಿಗೆ ಮಾತ್ರ ಫ್ಲೋರಿಡಾ ವೆರೈಟಿನ ಕಳಿಸ್ಕೊಡ್ತೀನಿ. ಇಲ್ಲಿ ಬಂದು ನಾನು ಕೊರಿಯರ್ದೆಲ್ಲ ಡೀಟೇಲ್ಸ್ ಎಲ್ಲ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ತುಂಬ ಜನ ಆನ್ಲೈನಲ್ಲಿ ಕೊಟ್ಟು ಮೋಸ ಹೋಗ್ತಾ ಇದ್ದಾರಂತೆ. ಮತ್ತು ಅವ್ರು ನನಗೆ ಸಹ ಕೇಳ್ತಾ ಇರ್ತಾರೆ ನಿಜನಾ ಸುಳ್ಳ ಅಂತ. ನಾನಲ್ಲಿ ಎಕ್ಸ್ಪ್ಲನೇಷನ್ ಕೊಟ್ಟು ಕುತ್ಕೊಳಕ್ಕೆ ಇಷ್ಟಪಡಲ್ಲ, ಹಂಗನ್ಬಿಟ್ಟು ಅವ್ರು ಕೊಡಲೇಬೇಕು, ಅವರು ನಮಗೆ ನಂಬಿಟ್ಟು ದುಡ್ಡು ಹಾಕಬೇಕಲ್ವ, ಅದಕ್ಕೋಸ್ಕರ ನಾನು ಹೇಳಿದೆ ವೀಡಿಯೋಗಳಲ್ಲಿ ನೋಡಿ ನಾನು ಅಪ್ಲೋಡ್ ಮಾಡ್ತೀನಿ ಅಂತ. ಅದಕ್ಕೆ ನಾನು ಇಲ್ಲೆಲ್ಲ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ಒಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ಡಿಸ್ಟ್ರಿಬ್ಯೂಟರ್ ಸಕಲೇಶ್ಪುರದಲ್ಲಿ ಇದರಲ್ಲ ಒಂದು ಲೇಡಿ ಒಬ್ಬರು ಇದ್ದಾರೆ. ವಿಡಿಯೋ ಪೂರ್ತಿ ನೋಡಿದ್ರೆ ಫಸ್ಟಲ್ಲಿ ಹೇಳಿದ್ದೀನಿ ಅಂತ ಅಂದ್ಕೊತೀನಿ. ಸಕಲೇಶ್ಪುರದಲ್ಲಿ ಒಂದು ಲೇಡಿಗೆ ಮಶ್ರೂಮ್ ರಿಕ್ವೈರ್ಮೆಂಟ್ ಇದೆ. ಸಕಲೇಶ್ಪುರ ಹಾಸನ್ ಹತ್ರ ಇರೋದು. ಚಿತ್ರದುರ್ಗ ಸೈಡು ಒಬ್ಬರಿಗೆ ಲೇಡಿಗೆ ಅವಶ್ಯಕತೆ ಇದೆ. ಯಾರಿಗಾದರೂ ಕೊಡೋ ಉದ್ದೇಶ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ.